ತಾಲೂಕಿನ ಅಭಿವೃದ್ಧಿಗೆ ಯಾರ ಮನೆಗಾದರೂ ಹೋಗ್ತೇನೆ, ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಹೇಳಿಕೆ. ಹೌದು, ಗುಬ್ಬಿ ತಾಲೂಕಿನಲ್ಲಿ ನನ್ನ ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಯಾರ ಮನೆಗಾದರೂ ಹೋಗಲು ಸದಾಕಾಲ ಸಿದ್ಧವಿದ್ದೇನೆ. ಯಾವುದೇ ಪಕ್ಷ, ಜಾತಿ, ಧರ್ಮ ಭೇದವಿಲ್ಲದೆ ಕೆಲಸ ಮಾಡಬೇಕು, ಆಗ ಮಾತ್ರ ಕ್ಷೇತ್ರಕ್ಕೆ ಒಳ್ಳೇದಾಗ್ತದೆ. ಸಾಲದ ರಾಜಕಾರಣ ಮಾಡುವುದು ಬೇಡ ಎಂದು ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಅವರು ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿ ಜಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮತದಾರರ ಇಚ್ಛೆಯಂತೆ ಕೆಲಸ ಮಾಡಲು ಬಯಸ್ತೇನೆ. ಎಲ್ಲ ಅಧಿಕಾರಿ ವರ್ಗ ನನ್ನ ಜೊತೆ ಸಹಕರಿಸಿ ಸಾರ್ವಜನಿಕ ಕೆಲಸವನ್ನ ಮಾಡಬೇಕು. ಶ್ರೀ ಸಾಮಾನ್ಯರನ್ನ ತಾತ್ಸಾರ ಮಾಡದೆ ಸಮಸ್ಯೆ ಬಗೆಹರಿಸಬೇಕು. ಅಧಿಕಾರ ಶಾಶ್ವತ ಅಲ್ಲ, ಪಕ್ಷ, ಜಾತಿ, ಧರ್ಮ ಭೇದವಿಲ್ಲದೆ ಕೆಲಸ ಮಾಡಬೇಕಂತ ತಾಕೀತು ಮಾಡಿದರು. ಇನ್ನ ಗ್ರಾಮೀಣ ಭಾಗದ ಜನರಿಂದ ನೂರಾರು ಅಹವಾಲು ಸ್ವೀಕಾರ ಮಾಡಿದ ಸಚಿವರು ಶೀಘ್ರದಲ್ಲೇ ಸಮಸ್ಯೆಗಳಿಗೆ ಸ್ಪಂದನೆ ಸಿಗುವ ಭರವಸೆಯನ್ನ ನೀಡಿದರು. N K S T V four bureau report, Tumakuru.
ನಮ್ಮಲ್ಲಿ ಇನ್ನೂ ಆ ಸ್ವಾಭಿಮಾನದ ಈಚೆ ಬಂದಿಲ್ಲ, ನಾವು ಬರಬೇಕಾಗಿದೆ. ಬೆಂಗಳೂರು ಕೇವಲ ಬೆಂಗಳೂರಲ್ಲ, ಇನ್ನು ಹತ್ತು ಹದಿನೈದು ವರ್ಷದಲ್ಲಿ ತುಮಕೂರು ಕೂಡ ಬೆಂಗಳೂರು ಆಗ್ತಾ ಇದೆ, ಗುಬ್ಬಿನೂ ಕೂಡ ಬೆಂಗಳೂರು ಆಗ್ತಾ ಇದೆ. ಮೂರು ಸಾವಿರ ಎಕರೆಯಲ್ಲಿ ಇವತ್ತು ನಿಮ್ಮ ಎಚ್ ಎಲ್ ಕಾರ್ಖಾನೆ ಬಂದಿದೆ. ಮೂವತ್ತಾರು ಸಾವಿರ ಎಕರೆಯಲ್ಲಿ ವಸಂತ ನರಸಾಪುರ ಲಾಜಿಸ್ಟಿಕ್ ಪಾರ್ಕ್ ಬಂದಿದೆ. ದಾಬಸ್ಪೇಟೆಯಲ್ಲಿದೆ, ಸಿರಾದಲ್ಲಿದೆ. ಇಡೀ ರಾಷ್ಟ್ರದಲ್ಲಿ ಯಾವ್ದಾದ್ರು ಒಂದು ಅತ್ಯಂತ ಶೀಘ್ರಗತಿಯಲ್ಲಿ ಬೆಳೀತಾ ಇರ್ತಕ್ಕಂಥ ತುಮಕೂರು ಬೆಂಗಳೂರಿಗೆ ಹೊಂದ್ಕೊಂಡಿರೋ ಜಿಲ್ಲೆ ಇದ್ರೆ ಅದು ತುಮಕೂರು ಮಾತ್ರ, ತುಮಕೂರು ಮಾತ್ರ. ನಾವ್ ಎಷ್ಟು ಮಾಡ್ತೀವೋ ಏನ್ ಮಾಡ್ತೀವೋ ಭಗವಂತ ಮಾತ್ರ ನಿಮ್ ಜೊತೆಲಿದ್ದಾನೆ. ಒಂದು ವಿನಂತಿ ಮಾಡ್ತೀನಿ, ಎಷ್ಟು ಜನ ಶ್ರೀಮಂತರಿದ್ದೀರೋ ಗೊತ್ತಿಲ್ಲ, ನಿಮ್ಮ ಆಸ್ತಿಯನ್ನ ಮಾರಾಟಕ್ಕೆ ಇಡಬೇಡಿ. ಹಾಗಂದ್ಬಿಟ್ಟು ಕೈಗಾರಿಕೆಗಳಿಗೆ ಮತ್ತೊಂದಕ್ಕೆ ಮತ್ತೊಂದಕ್ಕೆ ಬೇಕಾದಾಗ ನಿಮ್ಮ ರೇಟನ್ನ ನೂರು ಪಟ್ಟು ಜಾಸ್ತಿ ಕೊಡ್ತೀವಿ ಅಂತ ನೀವು ಆದ್ಯತೆ ಕೊಡಿ. ಈ ಎಲ್ಲದರ ಮಧ್ಯದಲ್ಲಿ ನಾವಿವತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನ ನಾವು ಸಾಕಷ್ಟು ಮಾಡ್ತಾ ಇದ್ದೀವಿ. ನಂದಿಹಳ್ಳಿಯಿಂದ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ನಂದೇ ಇಲಾಖೆ ಆಯ್ತಾ. ಇನ್ನೆಲ್ಲರೂ ಲ್ಯಾಬೊರೇಟರಿಗಳು ಕಟ್ಟೋದಿದ್ದಾವ, ನಿನ್ ಬರ್ತದವ ಅದು ಲ್ಯಾಬೊರೇಟರಿ ಕಟ್ಟೋದು ಯಾರು ಬರ್ತದೆ? ನೀವು ನಿನ್ಗೆ ಎಲ್ಲಾನು ಸರ್ವ ರೋಗಕ್ಕೂ ಸಾರಾಯಿ ಮತ್ತು ಅಂದಂಗೆ ಎಲ್ಲರಿಗೂ ನೀನೇ ಮತ್ತು ನಿಮ್ ಮನೆಗಾಗ ನೀನು
ಜಲ್ ಜೀವನ್ ಎಲ್ಲ ಕಳಪೆ ಕಾಮಗಾರಿ ಅಣ್ಣ.
ಯಾರು ಎಕ್ಸಿಕ್ಯೂಟಿವ್ ಯಾರು
ಅಣ್ಣ
ಯಾರು ಎಲ್ಲವರೇ ನಟರಾಜು ಸ್ವಾಮಿ ಕಳಿಕೆ ಕಾಮಗಾರಿ ನಾವು ಕೊಡೋದು ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಪೂರ್ತಿ ಮಾಡಿದ್ರೆ
ಜಲ್ ಜಲ್ ಜೀವನ್ ಎಲ್ಲ ಕಳಪೆ ಕಾಮಗಾರಿ ಮಾಡ್ತಾ ಇದಾರೆ, ಸ್ವಲ್ಪ ನೋಡ್ಕೊಂಡು.
ನಾನು ತಹಸೀಲ್ದಾರರಿಗೆ, ಈ ಎ ಸಿಗೆ, ಇವಾಗ ಮೂರು ಜನಕ್ಕೂ ನಾನು ಶ್ರೀನಿವಾಸ ಅವರ ಹತ್ರನೂ ಮಾತಾಡ್ತೀನಿ. ಹದಿನೈದು ದಿನ ಸುತ್ತಾಡಿ ಯಾವ್ಯಾವ ಹಳ್ಳಿಲಿ ಯಾವ್ಯಾವ ರೀತಿ ಕಳಪೆ ಆಗಿದೆ ನನಗೆ ಮಾಹಿತಿ ಕೊಡಿ. ಮತ್ತೆ ನಾವು ಭಾರತ ಸರ್ಕಾರ ನಾವು ಸುಮ್ಮನೆ ಕೂತೇನೆ ಯಜಮಾನ್ರೆ, ಯಜಮಾನ್ರೆ ಎಂಟು ಲಕ್ಷ ಕೋಟಿ ಕೊಟ್ಟರು ಮಾರ್ರೆ ಪುಣ್ಯಾತ್ಮ ನರೇಂದ್ರ ಮೋದಿ. ಅಲ್ಲಿಗಾಗ ಜನರಿಗೆ ಶುದ್ಧ ಕುಡಿಯೋ ನೀರು ಕೊಡ್ಬೇಕಂತ ಕೇವಲ ಕರ್ನಾಟಕಕ್ಕಲ್ಲ, ಇಡೀ ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ನಾನೇ ಮಂತ್ರಿ ಸ್ವಾಮಿ, ನಿಮ್ ಓಟು ನನಗೆ ಎಲ್ಲಿ ತಗೊಂಡೋಗ್ಬಿಟ್ಟಿದೆ ಗೊತ್ತಾ? ಒಂದ್ ಕಡೆ ರೈಲ್ವೆ ಇಲಾಖೆ ನೂರ ಇಪ್ಪತ್ತು ವರ್ಷದ ಇತಿಹಾಸ, ಹನ್ನೆರಡು ಲಕ್ಷ ಮತದ ಎಂಪ್ಲಾಯೀಸ್ ಕೆಲಸಗಾರರು, ಇನ್ನೊಂದ್ ಕಡೆ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರು. ನೀವು ಒಂದ್ಸಾರಿ ಮಧ್ಯಪ್ರದೇಶಕ್ಕೆ ಹೋಗಿ ಬನ್ನಿ, ಅಲ್ಲಿ ನರ್ಮದಾ ನದಿ ನೀರು ಹರಿತಾ ಇದೆ. ಏ ಅಮ್ಮ ಆರ್ತಿ ಅಮ್ಮ, ನಿನ್ ತಂದೆಗೆ ಹೇಳ್ತೀನಿ, ನೀನ್ ಕರ್ಕೊಂಡು ಹೋಗಿ ನಾನೇ ಎಲ್ಲ ಮಾಡಿಸ್ಕೊಡ್ತೀನಿ. ಟ್ರೈನಲ್ಲಿ ಮಾಡಿ ಮಾಡಿದ್ ಏನ್ ಮಾಡ, ದುಡ್ಡನ್ನು ಬೇರೆ ಕಡೆ ತಗಲಾಕ್ಬಿಟ್ಟು ಅದೊಂದು ಶಾಸನ ಮಾಡ್ಬಿಟ್ಟಿದ್ರೆ ಎಲ್ಲ ಸರಿ ಹೋಗಿತ್ತು.
ಏನಮ್ಮ? ಓ, ಇಲ್ಲ, ಅವೇ ಇನ್ನು ಅಲ್ಲೆಲ್ಲ ನಿಲ್ಸವ್ರ ತಾಳು.
ಅರ್ಧಂಬರ್ಧ ಮಾಡಿ ನಿಲ್ಸಿದ್ರು. ನಾನು ಈಗಾಗಲೇ ಶಿವಕುಮಾರ್ ಅವ್ರಿಗೆ ಹೇಳ್ತೀನಿ, ನೀವು ಉಪಮುಖ್ಯಮಂತ್ರಿ ಆಗಿರೋದು ರಾಜ್ಯಕ್ಕೆ, ರಾಜ್ಯಕ್ಕೆ, ಚಾಮರಾಜನಗರ ಜಿಲ್ಲೆಗೆ, ಕನಕಪುರ ತಾಲೂಕಿಗೆ ಅಲ್ಲ.
ಅಲ್ಲೆಲ್ಲ ನಿಲ್ಸವ್ರೆ ತಾಳು, ಯಾರೋ ಮಾತಾಡ್ತಾವ್ರೆ.
ಯಾರ್ದೋ ಮಾತು ಕೇಳಬೇಡಿ, ಮರಣ ಶಾಸನ ಯಾರಿಗೂ ಆಗೋದ್ ಬೇಡ. ಎಲ್ಲ ತಾಲೂಕಿನಲ್ಲಿ ಇವತ್ತೆಲ್ಲ ಒಂದ್ ಕಡೆ ಗುಬ್ಬಿ ಒಂದ್ ಕಾಲದಲ್ಲಿ ವಲಸೆ ಹೋಗ್ತಾ ಇದ್ರು. ಇವತ್ತು ಆ ಗುಬ್ಬಿಯ ಜನ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಪರಮಾತ್ಮ ಭಗವಂತನ ಆಶೀರ್ವಾದ, ನೀರಾವರಿಯಿಂದ. ತುರುವೇಕೆರೆ ಕೂಡ ಅದೇ ರೀತಿ ಇದೆ. ನಾನು ಸಂಪೂರ್ಣವಾಗಿ ಇದು ಮಾಡ್ತೀನಿ. ಆದ್ರೆ ದಿಲೀಪಣ್ಣ ದಿನ ಬೆಳಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಸಿ ಬರ್ಸಿ ನನ್ನನ್ನು ತೆಗಿತಾವನೆ. ನೀನೇನ್ ತರದ್ರು ನನಗೆ ಸ್ವಲ್ಪ ತಾಳಲೇ. ಎಷ್ಟು ಮುಖ ನೋಡಿದ್ದು ನೀನು ಹೋಗಿ? ನಾನೆಲ್ಲ ಮುಖ ನೋಡ್ಬಿಡ್ತೀನಿ, ಮುಚ್ಕೊಂಡು ಕೂತ್ಕೊಂಡು ನಿಮ್ಗೆ ಗೊತ್ತಿಲ್ಲ. ಇವೆಲ್ಲ ನನ್ನ ಹತ್ರ ನೀನ್ ಹೇಳ್ಬೇಡ. ನಾನೆಲ್ಲ ಮುಖಗಳನ್ನು ಎಲ್ಲಾರ್ದು ನೋಡಿದ್ದೀನಿ. ನಾನು ಒಬ್ಬ ಮಾಸ್ಟ್ರು, ಎಪ್ಪತ್ನಾಲ್ಕು ವರ್ಷ ಇಟ್ಕೊಂಡೆ ನನಗೆ, ಎಪ್ಪತ್ನಾಲ್ಕು ವರ್ಷ. ಭಗವಂತ ನಾನು ಈ ಮಟ್ಟಕ್ಕೆ ಇರೋದಕ್ಕೆ ನನ್ನ ಹೃದಯ ಶ್ರೀಮಂತಿಗೆ, ನನ್ನ ಒಳ್ಳೆತನ, ನನ್ನ ತಾಯಿಯ ಆಶೀರ್ವಾದ, ನನ್ನ ಅರ್ಧಂಡ ತಾಯಿಂದಿರ ಆಶೀರ್ವಾದ, ಗುರುಗಳ ಆಶೀರ್ವಾದ. ನಾ ಬರ್ತಿದ್ದೀನಿ. ಇನ್ನೊಬ್ಬರಿಗೋಸ್ಕರ ಇಲ್ಲ, ಇನ್ನೊಬ್ಬರ ಹಕ್ಕನ್ನ ಕಸೋಕ್ಕೋಸ್ಕರ ಇಲ್ಲ, ಇನ್ನೊಬ್ಬರ ಮನುಷ್ಯನ ಗಳಿಸೋದಕ್ಕೋಸ್ಕರ ಇಲ್ಲ. ಎಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡೋಣ ಅಂತ ಹೇಳಿ ತಾಲೂಕು ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ, ನಿಮ್ ಶ್ರೀನಿವಾಸ ಸಾಹೇಬ್ ಎಲ್ಲ ಬಂದು ಕೂತ್ಕೊಂಡು ಕೇಳ್ತಾ ಇರ್ತಾರೆ. ಸೋಮಣ್ಣ ಹತ್ರ ಹೋದ್ರೆ ಸಣ್ಣ ಏನ್ ತಿಳ್ಕೊತಾನೋ ಗೊತ್ತಿಲ್ಲ, ನಮ್ಮ ಪಾರ್ಟಿ ಏನ್ ಮಾಡ್ತಾರೋ ಗೊತ್ತಿಲ್ಲ. ಇವೆಲ್ಲ ಬಿಡ್ಬೇಕು ನಾವು. ಇವೆಲ್ಲ ಬಿಡ್ಬೇಕಂತ ಅಂದ್ರೆ ನಂಗೆ ಗುಬ್ಬಿ ತಾಲೂಕು ಒಳ್ಳೇದಾಗ್ತದೆ ಅಂದ್ರೆ ನಾನು ಯಾರ ಮನೆ ಬಾಗಿಲು ಎಕ್ಸ್ಪರ್ಟ್ ಚಾನೆಲ್ ಏನು?